ಮಂಡ್ಯ ಅಖಾಡ ಮತ್ತೆ ರಂಗೇರುತ್ತಾ ಇದೆ. ಲೋಕಸಭೆಯ ಎಲೆಕ್ಷನ್ ರಂಗೇರಿದ ಮಂಡ್ಯ ಅಖಾಡ, ರಣಕಣ ಮಂಡ್ಯದಿಂದಲೇ ಸ್ಪರ್ಧೆ ಮಾಡ್ತಾರ ನಿಖಿಲ್? ಹಾಗಾದ್ರೆ ಮೈತ್ರಿ ಅಭ್ಯರ್ಥಿಯಾಗಿ nikhil kumaraswamy Mandya Lok Sabha ಅಖಾಡದಿಂದ ಕಣಕ್ಕಿಳಿತಾರ? ಈ ರೀತಿಯ ಚರ್ಚೆಗಳು ಓಡಾಡ್ತಾ ಇದೆ. ಮೈತ್ರಿ ಅಭ್ಯರ್ಥಿಯಾಗಿ nikhil kumaraswamy ಕಣಕ್ಕಿಳಿತಾರ? ಮಂಡ್ಯ ಮತ್ತೆ ಇಂಡಿಯಾದಾದ್ಯಂತ ಸುದ್ದಿ ಆಗ್ತಾ ಇದೆ.
ಎಲ್ಲಿ?
ಸೋತಲ್ಲೇ ಪುಟಿದೇಳಲು nikhil kumaraswamy ರಣತಂತ್ರವನ್ನು ಹೆಣಿತಾ ಇದ್ದಾರೆ. ಹೀಗಾಗಿ ಒಂದು ವಾರ ಮಂಡ್ಯ ಪ್ರವಾಸವನ್ನ ಕೈಗೊಳ್ಳೋದಕ್ಕೆ nikhil kumaraswamy ಮುಂದಾಗ್ತಾ ಇದ್ದಾರೆ. ಮುಂದಿನ ವಾರ ಅಥವಾ ತಿಂಗಳಾಂತ್ಯದಲ್ಲಿ ನಿಖಿಲ್ ಪ್ರವಾಸವನ್ನ ಮಾಡಲಿದ್ದಾರೆ. ಒಂದು ವಾರ ಮಂಡ್ಯ ಜಿಲ್ಲೆಯಾದ್ಯಂತ nikhil kumaraswamy ಪ್ರವಾಸವನ್ನ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಯಾವ ಕ್ಷೇತ್ರದಲ್ಲಿ nikhil kumaraswamy ಸೋತಿದ್ರು ಅದೇ ಕ್ಷೇತ್ರದಲ್ಲಿ ಪುಟಿದೇಳೋದಕ್ಕೆ ರೆಡಿ ಆದ್ರ ಹಾಗಾದ್ರೆ ಪ್ರತಿ ಹೋಬಳಿಯಲ್ಲೂ ಮುಖಂಡರ ಜೊತೆಗೆ ಸಭೆ ಚರ್ಚೆಯನ್ನ ಮಾಡೋದಕ್ಕೆ ಒಂದು ವಾರಗಳ ಕಾಲ nikhil kumaraswamy ಜಿಲ್ಲೆಯಾದ್ಯಂತ ಓಡಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ.
ಎಸ್, ಮಂಡ್ಯ ರಣಕಣ ಅಂತಂದ್ರೆ ಬಹಳ ಕುತೂಹಲದ ಕ್ಷೇತ್ರ. ಯಾಕಂದ್ರೆ ಮಂಡ್ಯದಲ್ಲಿ ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದು ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ. ಆದ್ರೆ ಈಗ ನಿಖಿಲ್ ಅಲ್ಲಿ ಒಂದು ವಾರಗಳ ಕಾಲ ಓಡಾಟ ನಡೆಸೋದಕ್ಕೆ, ಅಲ್ಲಿರುವಂತಹ ಕಾರ್ಯಕರ್ತರ ವಿಶ್ವಾಸ ಗಳಿಸೋದಕ್ಕೆ ಅಲ್ಲಿಗೆ ತೆರಳ್ತಾ ಇರುವಂತದ್ದು, ರಣತಂತ್ರ ಹೂಡ್ತಾ ಇರೋದನ್ನ ಗಮನಿಸ್ತಾ ಹೋದ್ರೆ, ಹಾಗಿದ್ರೆ ಮಂಡ್ಯದಿಂದ ಕಣಕ್ಕಿಳಿಯೋದು ನಿಖಿಲ್ಲೇನಾ? ಆ ಸುಳಿವನ್ನ ಕೊಡ್ತಾ ಇದೆಯಾ ರಣಕಣ ಮಂಡ್ಯದಲ್ಲಿ? ಹಾಗಿದ್ರೆ ಮೈತ್ರಿ ಅಭ್ಯರ್ಥಿಯಾಗಿ ಜೆಡಿಎಸ್ನಿಂದ nikhil kumaraswamy ಕಣಕ್ಕಿಳಿತಾರ? ಮಂಡ್ಯ ಕ್ಷೇತ್ರವನ್ನ ಬಿಜೆಪಿ ಜೆಡಿಎಸ್ಗೆ ಬಿಟ್ಕೊಡುತ್ತಾ? ಹಾಗಿದ್ರೆ ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ ಮಂಡ್ಯ ಅಖಾಡ. ಇದರ ನಡುವೆ ಮತ್ತೊಂದು ಪ್ರಮುಖ ವಿಚಾರ ಅಂತಂದ್ರೆ ಸಂಸದೆ ಸುಮಲತಾ ಮಂಡ್ಯವನ್ನ ಬಿಟ್ಕೊಡ್ತಾ ಇಲ್ಲ, ಒತ್ತಡ ಹಾಕ್ತಾ ಇದ್ದಾರೆ. ಬಿಜೆಪಿ ಹೈಕಮಾಂಡ್ ಭೇಟಿಯಾಗಿ ರಣತಂತ್ರವನ್ನ ಹೆಣೆದಿದ್ದಾರೆ ಸಂಸದೆ. ಇವತ್ತು ಪ್ರಧಾನಿ ಮೋದಿ ಅವರನ್ನ ಕೂಡ ಭೇಟಿಯಾಗಿ ಸುಮಲತಾ ಮಾತುಕತೆ ನಡೆಸೋದು. ನಿನ್ನೆ ಜೆಪಿ ನಡ್ಡಾ ಅವರನ್ನ ಭೇಟಿಯಾಗಿದ್ರು, ಬಿಎಲ್ ಸಂತೋಷ್ ಅವರ ಜೊತೆ ಮಾತುಕತೆಯನ್ನು ನಡೆಸಿದ್ರು ಸಂಸದೆ ಸುಮಲತಾ. ಬಿಜೆಪಿ ವರಿಷ್ಠರ ಬಳಿ ನನಗೇ ಟಿಕೆಟ್ ಕೊಡಿ ಅಂತ ಒತ್ತಡ ಹಾಕ್ತಾ ಇದ್ದಾರೆ. ಹೀಗಾಗಿ ಸಂಸದೆಯ ಮುಂದಿನ ನಡೆ ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ.
ಹಾಗಾದ್ರೆ ಸಂಸದೆ ಸುಮಲತಾ ಮಂಡ್ಯವನ್ನ ಜೆಡಿಎಸ್ಗೆ ಬಿಟ್ಟು ಕೊಡದಂತೆ, ಅಂದ್ರೆ ಅಲ್ಲಿನ ಟಿಕೆಟ್ ನನಗೇ ಬೇಕು ಅಂತ ಒತ್ತಡವನ್ನ ಹಾಕಿದ್ರ ಕೇಂದ್ರದ ನಾಯಕರ ಮೇಲೆ? ಮಂಡ್ಯ ಜೆಡಿಎಸ್ಗೆ ಬಿಟ್ಟು ಕೊಡದಂತೆ ಒತ್ತಡ ಹಾಕಿದ್ರ ಸಂಸದೆ ಸುಮಲತಾ ಅವರು? ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ. ನಿನ್ನೆ ಜೆಪಿ ನಡ್ಡಾ ಭೇಟಿಯಾದ್ರು, ಬಿಎಲ್ ಸಂತೋಷ್ ಅವರನ್ನ ಭೇಟಿಯಾಗಿ ಈ ಬಗ್ಗೆ ಮಾತುಕತೆ ನಡೆಸಿದ್ರು. ಇದು ಎಕ್ಸ್ಕ್ಲೂಸಿವ್ ಫೋಟೋ ನೋಡ್ತಾ ಇದ್ದೀವಿ. ಇವತ್ತು ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಿ mandya lok sabha ಕ್ಷೇತ್ರದ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತುಕತೆಯನ್ನ ನಡೆಸಿದ್ರ? ಹಾಗಾದ್ರೆ ಆ ಕ್ಷೇತ್ರ ನನಗೆ ಬೇಕು ಅಂತ ಒತ್ತಡವನ್ನ ಹಾಕಿದ್ರ? ಯಾವೆಲ್ಲ ವಿಚಾರಗಳನ್ನ ಸಂಸದೆ ಸುಮಲತಾ ಕೇಂದ್ರ ನಾಯಕರ ಮುಂದಿಟ್ಟಿದ್ದಾರೆ? ಇನ್ನು ಮತ್ತೊಂದು ಕಡೆ ಜೆಡಿಎಸ್ನ ಅಲ್ಲಿನ ಸ್ಥಳೀಯ ನಾಯಕರು nikhil kumaraswamy ಅಥವಾ ಕುಮಾರಸ್ವಾಮಿ ಅವರು ಈ ಬಾರಿ ಮಂಡ್ಯ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲೇಬೇಕು ಅಂತ ಬಹಳಷ್ಟು ಒತ್ತಡಗಳನ್ನು ಹಾಕ್ತಾ ಇದ್ದಾರೆ. ಈ ನಡುವಲ್ಲಿ ಮುಂದಿನ ವಾರ ಅಥವಾ ತಿಂಗಳ ಅಂತ್ಯದಲ್ಲಿ nikhil kumaraswamy ಜಿಲ್ಲೆಯಾದ್ಯಂತ ಓಡಾಟವನ್ನ ಮಾಡೋದಕ್ಕೆ, ರಣತಂತ್ರಗಳನ್ನ ಹೆಣೆಯೋದಕ್ಕೆ ರೆಡಿ ಆಗ್ತಾ ಇದ್ದಾರೆ ಒಂದು ಕಡೆ. ಇನ್ನು ಮತ್ತೊಂದು ಕಡೆ ಇವತ್ತಿನ ಎಕ್ಸ್ಕ್ಲೂಸಿವ್ ಫೋಟೋ ನೋಡ್ತಾ ಇದ್ದೀವಿ. ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಿ ಸುಮಲತಾ ಅವರು ಮಾತುಕತೆ ನಡೆಸಿದ್ದಾರೆ. ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಹಳಷ್ಟು ಲಾಭಿಗಳು ನಡೀತಾ ಇದೆ. ಮಂಡ್ಯ ಲೋಕಸಭಾ ಕ್ಷೇತ್ರ ಇಂಡಿಯಾದಾದ್ಯಂತ ಮತ್ತೆ ಸುದ್ದಿ ಆಗ್ತಾ ಇದೆ.
ಎಸ್, ಯಾವತ್ತಿದ್ರು ಅಷ್ಟೇನೆ ಮಂಡ್ಯ ಅರುಣ್, ನಿಜಕ್ಕೂ ಕೂಡ ಆ ರಣಕಣ ಹೇಗಿದೆ ಅಂತಂದ್ರೆ ಅಲ್ಲಿ ಯಾರು ಅಭ್ಯರ್ಥಿಯಾಗ ನಿಲ್ತಾರೆ, ಪೈಪೋಟಿ ಹೇಗಿರುತ್ತೆ, ಅದನ್ನ ನಾವು ಪ್ರತಿ ಸಲ ಚುನಾವಣೆಗಳಲ್ಲೂ ಕೂಡ ನೋಡ್ತಾನೆ ಬಂದಿದ್ದೀವಿ. ಆದ್ರೆ ಈ ಬಾರಿಯ ಕುತೂಹಲ ಅಂತಂದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಾಗಿದೆ. ಹಾಗಾಗಿ ಜೆಡಿಎಸ್ನಿಂದ ಮೈತ್ರಿ ಅಭ್ಯರ್ಥಿಯಾಗಿ ನಿಖಿಲ್ ಕಣಕ್ಕಿಳಿಯುವಂತಹ ಸಾಧ್ಯತೆಗಳು ಈಗ ದಟ್ಟವಾಗಿ ಕಂಡು ಬರ್ತಾ ಇರುವಂತಹ ಸಂದರ್ಭದಲ್ಲಿ ಈಗಾಗಲೇ ಬಿಜೆಪಿಗೆ ಬೆಂಬಲವನ್ನ ಕೊಟ್ಟಿರುವಂತಹ ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದು ಈಗ ಆಡಳಿತ ನಡೆಸಿರುವಂತಹ ಸಂಸದೆ ಸುಮಲತಾ ಈಗ ಬರುವ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸೋದು ಖಚಿತ ಅಂತಿದ್ದಾರೆ. ಹೇಗೆ ಸ್ಪರ್ಧಿಸ್ತಾರೆ? ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾರಾ ಅಥವಾ ಅವರೇನಾದ್ರೂ ಪಕ್ಷ ಬದಲಾಯಿಸ್ತಾರಾ ಅಥವಾ ಪಕ್ಷೇತರರಾಗಿಯೇ ಹಾಗಿದ್ರೆ ಕಣಕ್ಕಿಳಿತಾರ? ಇದೆಲ್ಲವೂ ಕೂಡ ಬಹಳ ದಿನಗಳಿಂದ ಚರ್ಚೆಯ ವಿಷಯವಾಗಿತ್ತು. ಇದರ ಬೆನ್ನಲ್ಲೇ ಈ ಭೇಟಿ ಏನಿದೆ, ಬಿಜೆಪಿ ನಾಯಕರನ್ನ ಭೇಟಿಯಾಗಿರುವಂಥದ್ದು, ಜೆಪಿ ನಡ್ಡಾ ಅವರನ್ನ ಭೇಟಿಯಾದ್ರು, BL Santosh ಅವರನ್ನ ಭೇಟಿಯಾದ್ರು, ಜೊತೆಗೆ ಪ್ರಧಾನಿ ಮೋದಿ ಅವರನ್ನ ಕೂಡ ಭೇಟಿಯಾಗಿದ್ದಾರೆ. ಹಾಗಿದ್ರೆ ಏನ್ ನಡೀತಾ ಇದೆ? ನಮ್ಮ ರಿಪೋರ್ಟರ್ ನಂದನ್ ಸಂಪರ್ಕದಲ್ಲಿದ್ದಾರೆ. ನಂದನ್, ನಿಜಕ್ಕೂ ಕೂಡ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ ಮಂಡ್ಯ ರಣಕಣ. ಒಂದ್ ಕಡೆ nikhil kumaraswamy ಒಂದು ವಾರಗಳ ಕಾಲ ಮಂಡ್ಯಕ್ಕೆ ಭೇಟಿ ಕೊಟ್ಟು ಅಲ್ಲಿ ಎಲ್ಲಾ ಹೋಬಳಿಯನ್ನು ಕೂಡ, ಎಲ್ಲಾ 8 ವಿಧಾನಸಭಾ ಕ್ಷೇತ್ರಗಳನ್ನ ಕೂಡ ಓಡಾಡ್ತಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಅದರ ನಡುವೆ ಸುಮಲತಾ ಅವರ ಬಿಜೆಪಿ ನಾಯಕರ ಭೇಟಿ ಏನಿದೆ, ಇದು ಏನನ್ನು ಸೂಚಿಸ್ತಾ ಇದೆ? ಶತಾಯಗತಾಯ ತಾನು ಬಿಟ್ಟು ಕೊಡಲ್ಲ ಅನ್ನುವಂತಹ ಒಂದು ದಿಟ್ಟ ನಿಲುವನ್ನ ಸುಮಲತಾ ತಾಳದಂಗೆ ಕಂಡು ಬರ್ತಾ ಇದೆ ಅಲ್ವಾ?
ಖಂಡಿತವಾಗ್ಲೂ ಪ್ರತಿಮಾ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಕ್ಷೇತ್ರ ಇಡೀ ಇಂಡಿಯಾದ್ಯಂತ ಸುದ್ದಿಯಾಗಿತ್ತು. ಈ ಬಾರಿ ಕೂಡ ಲೋಕಸಭೆ ಚುನಾವಣೆ ಸಮೀಪಿಸಿದಂತೆ ಮತ್ತೆ ಮಂಡ್ಯ ಕ್ಷೇತ್ರ ಸುದ್ದಿಯಲ್ಲಿದೆ. ಬಹಳಷ್ಟು ಕುತೂಹಲವನ್ನ ಮತ್ತೆ ಮಂಡ್ಯ ಕ್ಷೇತ್ರ ಕಾಯ್ದುಕೊಂಡಿರ್ತಕ್ಕಂಥದ್ದು. ಈ ಬಾರಿ ಮೈತ್ರಿ ಆಗಿದೆ, ಜೆಡಿಎಸ್ ಬಿಜೆಪಿ ಮೈತ್ರಿ. ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನುವಂಥದ್ದೇ ದೊಡ್ಡ ಕುತೂಹಲ. ಅದರ ನಡುವೆ ಸುಮಲತಾ ಅವರ ನಡೆ ಏನಾಗಿರುತ್ತೆ ಅನ್ನುವಂಥದ್ದು ಕೂಡ ಸಾಕಷ್ಟು ಪ್ರಶ್ನೆ ಆಗಿರ್ತಕ್ಕಂಥದ್ದು. ಅಂದ್ರೆ ಒಂದ್ ರೀತಿ ಮಂಡ್ಯ ಕ್ಷೇತ್ರ ಅವ್ರು ಕೊಡಲ್ಲ, ಇವ್ರು ಬಿಡಲ್ಲ ಅನ್ನೋ ರೀತಿ ಆಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಮೈತ್ರಿ ಆಗಿದೆ, ಇನ್ನೇನ್ ಕೆಲವೇ ದಿನದಲ್ಲಿ ಕ್ಷೇತ್ರ ಹಂಚಿಕೆ ಕೂಡ ಆಗತ್ತೆ. ಮಂಡ್ಯ ಕ್ಷೇತ್ರ ಬಹುತೇಕ ಜೆಡಿಎಸ್ ಪಾಲಾಗೋದು ಖಚಿತ ಅಂತಾನೆ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಮಂಡ್ಯ ಬಹಳ ಹಿಂದಿನಿಂದಲೂ ಕೂಡ ಜೆಡಿಎಸ್ ನ ಭದ್ರಕೋಟೆ, ಜೆಡಿಎಸ್ ನ ಬೇರು ಮಂಡ್ಯದಲ್ಲಿದೆ. ಆ ಕಾರಣಕ್ಕಾಗಿ ಜೆಡಿಎಸ್ ಕೂಡ ಮಂಡ್ಯವನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಅನ್ನುವಂತ ಪಟ್ಟನ್ನ ಹಿಡಿದಿರ್ತಕ್ಕಂಥದ್ದು. ಆದ್ರೆ ಸುಮಲತಾ ಅವರು ಕೂಡ ಯಾವುದೇ ಕಾರಣಕ್ಕೂ ಮಂಡ್ಯವನ್ನ ತನ್ನ ಕೈ ಹಿಡಿತದಿಂದ ಹೋಗದಿರೋ ರೀತಿಯಲ್ಲಿ ನೋಡ್ಕೊಳ್ಳೋ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಪ್ರಯತ್ನಗಳನ್ನು ಕೂಡ ಸುಮಲತಾ ಅವರು ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ನಿಖಿಲ್ ಅವರು ಕೂಡ ಸಖತ್ ಆಕ್ಟಿವ್ ಆಗ್ತಾ ಇದ್ದಾರೆ, ಅವರು ಕೂಡ ಅಭ್ಯರ್ಥಿ ಆಗ್ತಾರೆ ಅನ್ನುವಂತಹ ಚರ್ಚೆಗಳು ಕೂಡ ಈ ಮಧ್ಯೆ ಇರ್ತಕ್ಕಂಥದ್ದು. ಮುಂದಿನ ವಾರ ಅಥವಾ ಈ ತಿಂಗಳ ಕೊನೆಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದ 8 ಕ್ಷೇತ್ರಗಳಿಗೆ ಪ್ರತಿದಿನವೂ ಕೂಡ ಒಂದೊಂದು ದಿನ ಒಂದೊಂದು ಕ್ಷೇತ್ರಗಳಿಗೆ ತೆರಳಿ ಅಲ್ಲಿಯ ಸ್ಥಳೀಯ ಮುಖಂಡರು, ಅಲ್ಲಿನ ಗ್ರಾಮಸ್ಥರ ಜೊತೆ ಸಮಾಲೋಚನೆಯನ್ನು ನಡೆಸುವಂತಹ ಎಲ್ಲ ಮಾಹಿತಿಗಳು ಕೂಡ ಇರ್ತಕ್ಕಂಥದ್ದು. ಯಾವಾಗ nikhil kumaraswamy ಆಕ್ಟಿವ್ ಆದ್ರು ಆ ಬೆನ್ನಲ್ಲೇ ಇದೀಗ ಸುಮಲತಾ ಅವರು ಕೂಡ ಶತಾಯಗತಾಯ ಮಂಡ್ಯವನ್ನ ಬಿಜೆಪಿಗೆ ಉಳಿಸ್ಕೊಳ್ಬೇಕು, ತಾನೇ ಅಭ್ಯರ್ಥಿ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಎಲ್ಲ ರೀತಿಯ ಪ್ರಯತ್ನಗಳನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಬಿಜೆಪಿಯ ಹೈಕಮಾಂಡ್ ಅನ್ನ ಭೇಟಿಯಾಗಿ ಅವರು ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ನಿನ್ನೆ ಅಷ್ಟೇ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ JP Nadda ಹಾಗೂ ಆ ಸಂಘಟನಾ ಕಾರ್ಯದರ್ಶಿ BL Santosh ಅವರನ್ನ ಭೇಟಿ ಮಾಡಿ ಒಂದು ಮಂಡ್ಯದ ಸ್ಥಿತಿಗತಿಗಳ ಬಗ್ಗೆ ಒಂದು ವಿವರಿಸಿ ಮಂಡ್ಯವನ್ನ ಬಿಜೆಪಿಗೆ ಉಳಿಸ್ಕೊಳ್ಬೇಕು ಅನ್ನುವಂತ ಒತ್ತಾಯವನ್ನು ಕೂಡ ಮಾಡಿದ್ರು. ಯಾಕಂದ್ರೆ ಬಿಜೆಪಿಗೆ ಮಂಡ್ಯದಲ್ಲಿ ಒಂದು ಸಂಘಟನಾ ಶಕ್ತಿ ಹೆಚ್ಚಾಗ್ತಾ ಇದೆ. ಕಳೆದ ಲೋಕಸಭಾ ಚುನಾವಣೆಯಿಂದ ಬಿಜೆಪಿ ಪರವಾದ ವಾತಾವರಣ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಬಿಜೆಪಿಗೆ ಬಂದಂತಹ ಮತಗಳ ಸಂಖ್ಯೆಯಲ್ಲಿ ಬಹಳಷ್ಟು ಏರಿಕೆಯನ್ನ ಕಂಡಿದೆ. ಮುಂದಿನ ದಿನಗಳಲ್ಲಿ ಬಿಜೆಪಿಗೆ ಮಂಡ್ಯದಲ್ಲಿ ದೊಡ್ಡ ಒಂದು ಭವಿಷ್ಯ ಇದೆ ಅನ್ನುವಂತಹ ಅಂಶಗಳನ್ನ ಇಟ್ಟು ಮತ್ತೆ ಮಂಡ್ಯವನ್ನ ಬಿಜೆಪಿಗೆ ಉಳಿಸ್ಕೊಳ್ಬೇಕು, ನನ್ನನ್ನೇ ಅಭ್ಯರ್ಥಿ ಮಾಡಿ ಅನ್ನುವಂತಹ ಆ ಮನವಿಯನ್ನು ಕೂಡ ಇಟ್ಟು ಬಂದಿರತಕ್ಕಂಥದ್ದು. ಅಂದ್ರೆ ಇವತ್ತು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿ ಮತ್ತದೇ ವಿಚಾರವನ್ನ ಮಂಡ್ಯ ಕ್ಷೇತ್ರ ಸಂಬಂಧಪಟ್ಟಂಗೆ ಅವರ ಮಾತುಕತೆಯನ್ನ ನಡೆಸಿರ್ತಕ್ಕಂಥದ್ದು. ಒಂದಷ್ಟು ವಿಚಾರಗಳನ್ನ ಅವರ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಹಂಚಿಕೊಂಡಿದ್ದಾರೆ. ಪ್ರಧಾನಿ ಮೋದಿ ಅವರು ಒಂದು ಮಾರ್ಗದರ್ಶನವನ್ನ, ಸಲಹೆ ಸಹಕಾರವನ್ನ ಕೊಟ್ಟಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಮುಂದಿನ ಅವಧಿಗೂ ಕೂಡ ಅವರೊಂದಿಗೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಗಲಿದೆ ಅನ್ನುವಂಥದ್ದನ್ನ ನಾನು ಎದುರು ನೋಡ್ತಾ ಇದ್ದೀನಿ ಅನ್ನುವಂಥ ಮಾತುಗಳನ್ನು ಕೂಡ ಅವರು ಸ್ವತಃ ಅವರ ಅಫಿಷಿಯಲ್ ಪೇಜ್ ನಲ್ಲಿ ಬರ್ಕೊಂಡಿರ್ತಕ್ಕಂಥದ್ದು. ಇದೆಲ್ಲವನ್ನು ಕೂಡ ಗಮನಿಸಿದ್ರೆ ಅಂದ್ರೆ ಬಿಜೆಪಿ ಕೂಡ ಇನ್ನು ಯಾವುದೇ ಕಾರಣಕ್ಕೂ ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡೋದಿಲ್ಲ. ಹೈಕಮಾಂಡ್, ಬಿಜೆಪಿಯ ಹೈಕಮಾಂಡ್ ಕೂಡ ನನ್ನ ಪರವಾಗಿದೆ ಅನ್ನುವಂಥ ಮೆಸೇಜ್ ಅನ್ನ ತಲುಪಿಸುವಂತ ಪ್ರಯತ್ನವನ್ನ ಸುಮಲತಾ ಅವರು ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಯಾವಾಗ ಜೆಡಿಎಸ್ಗೆ ಮಂಡ್ಯ ಹೋಗುತ್ತೆ ಅನ್ನುವಂಥ ನಿಶ್ಚಿತ ಆಗ್ತಾ ಇದೆ ಅನ್ನುವಂಥದ್ದು ಕೇಳಿ ಬರ್ತಾ.
Yes, but Nandan ಈಗಿರೋ ಪ್ರಶ್ನೆ ಅಂತಂದ್ರೆ, ಈಗ ಒಂದು ಕಡೆ ಸುಮಲತಾ ಅವರ ಪ್ರಯತ್ನ ಪಡ್ತಾ ಇದ್ದಾರೆ ನಿಜ, ಮತ್ತೊಂದು ಕಡೆ ತಾವು ಹೇಳ್ತಾ ಇದ್ರಿ nikhil kumaraswamy ಅಲ್ಲಿ ಯಾವ ರೀತಿಯಲ್ಲಿ ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ ಅಂತಂದ್ರೆ, ಅಲ್ಲಿ ಒಟ್ಟಲ್ಲಿ ಲೋಕಲಿ ಯಾವ ರೀತಿಯಾದಂತ ಅಭಿಪ್ರಾಯ ಇದೆ? ನಿಖಿಲ್ ಬಂದ್ರೆ ಅಡ್ಡಿಲ್ಲ ಅನ್ನುವಂಥ ಅಭಿಪ್ರಾಯ ಇದೆಯಾ, ಅಥವಾ ಸುಮಲತಾ ಅವರೇ ಮತ್ತೆ ಕಣಕ್ಕಿಳಿಬೇಕು ಅನ್ನುವಂಥ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇದೆಯಾ? ಲೋಕಲ್ JDS ನಾಯಕರಾಗ್ಲಿ, ಲೋಕಲ್ BJP ನಾಯಕರಾಗ್ಲಿ, ಒಟ್ಟಾರೆ ಮಂಡ್ಯದ ಜನತೆ ಮತ್ತು ಅಲ್ಲಿನ ಕಾರ್ಯಕರ್ತರು ಏನ್ ಬಯಸ್ತಾರೆ ಅಂತ?
ಪ್ರತಿಮಾ, nikhil kumaraswamy ಅವರ ಅಭ್ಯರ್ಥಿ ಆಗ್ಲಿ ಎನ್ನುವಂಥದ್ದು ಇಲ್ಲಿನ ಲೋಕಲ್ ಜೆಡಿಎಸ್ ಮುಖಂಡರ ಒತ್ತಾಯ ಕೂಡ ಹೌದು. ಯಾಕಂತ ಹೇಳಿದ್ರೆ ಕಳೆದ ಬಾರಿ ಜೆಡಿಎಸ್ ಒಂದು ಸುಮಲತಾ ವಿರುದ್ಧನೇ ಒಂದು ಸೋಲನ್ನ ಕಂಡಿದ್ರು. 8ಕ್ಕೆ 8 ಕ್ಷೇತ್ರಗಳಲ್ಲಿ ಜೆಡಿಎಸ್ ನ ಶಾಸಕರುಗಳಿದ್ರು ಸಹ ಆ ಸೋಲನ್ನ ಕಾಣಬೇಕಾಗಿತ್ತು. ಆ ಸೋಲಿನ ಅನುಕಂಪ nikhil kumaraswamy ಅವರಿಗಿದೆ. ಈಗಲೂ ಕೂಡ ಈ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಕ್ಷೇತ್ರದಿಂದ ಅಭ್ಯರ್ಥಿ ಆದ್ರೆ ಆ ಗೆಲುವು ಸುಲಭ ಆಗುತ್ತೆ. ಈಗ ಬಿಜೆಪಿಯ ಮೈತ್ರಿ ಕೂಡ ಸಾಕಾರಿಯಾಗುವಂತದ್ದು. ಹಾಗಾಗಿ ಸಹಜವಾಗಿ ಸುಲಭದ ಗೆಲುವು ಸಿಗುತ್ತೆ ಅನ್ನುವಂಥದ್ದು ಕೂಡ ಆ ಜೆಡಿಎಸ್ ನ ಲೆಕ್ಕಾಚಾರ ಆಗಿರ್ತಕ್ಕಂಥದ್ದು. ಆ ಸೋಲಿನ ಅನುಕಂಪ ಮೈತ್ರಿಯ ಆ ಬೆಂಬಲದೊಂದಿಗೆ ಆ ಜೆಡಿಎಸ್ ಕ್ಯಾಂಡಿಡೇಟ್ ಅನ್ನ ಗೆಲ್ಲಿಸ್ಕೊಳ್ಬಹುದು. ಆ nikhil kumaraswamy ಅವರು ಗೆದ್ದು ಬರ್ತಾರೆ ಅನ್ನುವಂತ ವಿಶ್ವಾಸದಲ್ಲಿ ಅದೇ ನಿಟ್ಟಿನಲ್ಲಿ nikhil kumaraswamy ಅವರ ಸ್ಪರ್ಧೆಗೆ ಒತ್ತಡವನ್ನು ಕೂಡ ಜೆಡಿಎಸ್ ನ ಮುಖಂಡರುಗಳು ಕೂಡ ಹಾಕ್ತಾ ಇರ್ತಕ್ಕಂಥದ್ದು. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾಗಿ ಅಧಿಕೃತವಾಗಿ ಯಾವುದೇ ರೀತಿಯ ಘೋಷಣೆಗಳಾಗ್ಲಿಲ್ಲ. ಯಾಕಂದ್ರೆ ಕುಮಾರಸ್ವಾಮಿ ಅವರು ಈಗಾಗಲೇ ಹೇಳಿದ್ದಾರೆ, ನಾನು ಹಾಗೂ nikhil kumaraswamy ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡೋದಿಲ್ಲ ಅನ್ನುವಂಥದ್ದು. ಆದ್ರೆ nikhil kumaraswamy ಅವರನ್ನೇ ಅಭ್ಯರ್ಥಿಯಾಗಿ ಬಿಂಬಿಸೋ ಮೂಲಕ ಆ ಜೆಡಿಎಸ್ ಹಾಗೂ ಮೈತ್ರಿ ಅಭ್ಯರ್ಥಿಯರಾಗ್ತಾರೆ. ಅವರನ್ನ ಗೆಲ್ಲಿಸ್ಕೊಳ್ಳುವಂತಹ ಪ್ರಯತ್ನದಲ್ಲಿ ಇದೀಗ ಆ ಜೆಡಿಎಸ್ ಇರ್ತಕ್ಕಂಥದ್ದು. ಅಂದ್ರೆ ಬಿಜೆಪಿ ಒಂದು ಪ್ರಯತ್ನ ಮಾಡ್ತಾ ಇದೆ ಮಂಡ್ಯವನ್ನ ಉಳಿಸ್ಕೊಳ್ಳೇಬೇಕು ಅನ್ನುವಂಥದ್ದು. ಆದ್ರೆ ಅದು ಬಹುತೇಕ ಕಷ್ಟ ಆಗುವಂಥದ್ದು. ಯಾಕಂತ ಹೇಳಿದ್ರೆ ಜೆಡಿಎಸ್ ಬಹಳಷ್ಟು ಹಿಡಿತವನ್ನ ಮಂಡ್ಯದಲ್ಲಿ ಸಾಧಿಸಿದೆ, ಬಹಳಷ್ಟು ಶಕ್ತಿ ಮಂಡ್ಯದಲ್ಲಿ ಜೆಡಿಎಸ್ ಇರ್ತಕ್ಕಂಥದ್ದು. ಹಾಗಾಗಿ ತಳಮಟ್ಟದ ಜೆಡಿಎಸ್ ಕಾರ್ಯಕರ್ತರೇ ಹೆಚ್ಚಾಗಿರೋದ್ರಿಂದ ಜೆಡಿಎಸ್ ಸಹಜವಾಗಿ ಮಂಡ್ಯ ಕ್ಷೇತ್ರವನ್ನ ತಮಗೆ ಕೊಡುವಂತೆ ಒಂದು ಪಟ್ಟನ್ನು ಹಾಕುವಂಥದ್ದು, ಅದನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಪ್ರಯತ್ನವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈಗ nikhil kumaraswamy ಅವರ ಅಭ್ಯರ್ಥಿ ಅನ್ನುವಂತ ರೀತಿಯಲ್ಲಿ ಬಿಂಬಿಸಿ ಮೈತ್ರಿ ಅಭ್ಯರ್ಥಿನ ಗೆಲ್ಲಿಸ್ಕೊಡ್ಬೇಕು ಅನ್ನುವಂತಹ ಲೆಕ್ಕಾಚಾರ ಇದೀಗ ಆ ಜೆಡಿಎಸ್ ನ ಮುಖಂಡರುಗಳಿಗಿರ್ತಕ್ಕಂಥದ್ದು. ಮತ್ತೊಂದ್ ಕಡೆ ಬಿಜೆಪಿಯ ಮುಖಂಡರುಗಳು ಅಷ್ಟೇ, ಒಂದು ವೇಳೆ ಜೆಡಿಎಸ್ ಮಂಡ್ಯ ಕ್ಷೇತ್ರ ಹೋಗೋದೇ ಆದ್ರೆ ಅಲ್ಲಿನ ಸ್ಥಳೀಯ ಬಿಜೆಪಿ ಮುಖಂಡರೇಂದ್ರೆ ಅವರನ್ನ ಆ ಗಣನೆಗೆ ತಗೊಳ್ಳೋದಿಲ್ಲ ಅನ್ನುವಂತ ಆತಂಕದಲ್ಲಿ ಸ್ಥಳೀಯ ಬಿಜೆಪಿ ಇರತಕ್ಕಂಥದ್ದು. ಅಂದ್ರೆ ಅವರೇ ಕಂಪ್ಲೀಟ್ ಚುನಾವಣಾ ಉಸ್ತುವಾರಿಯನ್ನ ತಗೊಳ್ತಾರೆ. ಆಗ ಬಿಜೆಪಿಯ ಲೀಡರ್ಗಳನ್ನ ಗಣನೆ ತಗೊಳ್ಳುವಂತದ್ದು, ಬಿಜೆಪಿ ಅನ್ನ ಮುನ್ನೆಲೆಗೆ ಬಿಟ್ಟು ಚುನಾವಣೆ ನಡೆಸುವಂತದ್ದು ಯಾವುದೇ ರೀತಿ ಸಾಧ್ಯ ಆಗೋದಿಲ್ಲ. ಆಗ ಬಿಜೆಪಿಗೆ ಅಸ್ತಿತ್ವದ ಪ್ರಶ್ನೆ ಎದುರಾಗ್ಬೋದು ಅನ್ನುವಂತ ಆತಂಕದಿಂದ ಮಂಡ್ಯವನ್ನು ಬಿಜೆಪಿಗೆ ಉಳಿಸಿ ಅನ್ನುವಂತಹ ಒತ್ತಡವನ್ನು ಕೂಡ ಹಾಕ್ತಾ ಇದೆ. ಅಂದ್ರೆ ಎಲ್ಲವನ್ನ ಯಾವ ರೀತಿ ಹೈಕಮಾಂಡ್ ಬಗೆಹರಿಸುತ್ತೆ, ಈ ಕ್ಷೇತ್ರ ಯಾರ್ ಪಾಲಾಗುತ್ತೆ ಅನ್ನುವಂಥದ್ದು ಕೆಲ ದಿನಗಳಲ್ಲಿ ಗೊತ್ತಾಗುವಂತದ್ದು. ಪ್ರತಿಮಾ.
ಓಕೆ, ಈ ಟಿಕೆಟ್ ಕಿತ್ತಾಟವನ್ನ ನಂದನ್, ಕಾಂಗ್ರೆಸ್ ಯಾವ ರೀತಿಯಾಗಿ ಪ್ಲಸ್ ಮಾಡ್ಕೊಳ್ಳೋ ಯೋಚನೆಯಲ್ಲಿದೆ ಅಂತ?
ಅರುಣ್, ಈಗಾಗ್ಲೇ ಗಮನಿಸಿರ್ಬೋದು, ಯಾರೆಲ್ಲ ಮೈತ್ರಿಯ ವಿರುದ್ಧವಾಗಿ ಒಂದು ಅಸಮಾಧಾನವನ್ನ ಹೊರಹಾಕ್ತಿದಾರೋ ಅವರನ್ನ ಪ್ರಮುಖವಾಗಿ ಕಾಂಗ್ರೆಸ್ ಆ ಟಾರ್ಗೆಟ್ ಅನ್ನ ಮಾಡ್ತಾ ಇದೆ. ಯಾರಿಗೆಲ್ಲ ಆ ಮೈತ್ರಿಯ ವಿಚಾರವಾಗಿ ಬೇಸರ ಇದೆಯೋ ಅವರನ್ನ ತನ್ನತ್ತ ಸೆಳೆಯುವಂತಹ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದೆ. ಆದ್ರೆ ಆ ಕಾಂಗ್ರೆಸ್ ಈಗಾಗ್ಲೇ ಅಭ್ಯರ್ಥಿಯನ್ನ ಫೈನಲ್ ಮಾಡ್ಕೊಂಡಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಇರ್ತಕ್ಕಂಥದ್ದು. ಆದ್ರೆ ಈಗಾಗಲೇ ನಾರಾಯಣಗೌಡರು ಕೂಡ ಮೈತ್ರಿಯ ವಿರುದ್ಧ ಬೇಸರವನ್ನ ಹೊರಹಾಕಿದ್ರು. ಬಿಜೆಪಿ ಮಂಡ್ಯವನ್ನ ಬಿಜೆಪಿ ಉಳಿಸ್ಕೊಳ್ಬೇಕು ಅನ್ನುವಂತ ಪಟ್ಟನ್ನು ಕೂಡ ಹಿಡಿದಿದ್ರು. ಅದೇ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿದಂತಹ ಫೋಟೋಗಳು ಕೂಡ ಸಾಕಷ್ಟು ವೈರಲ್ ಆಗಿತ್ತು. ಚಲುವರಾಯಸ್ವಾಮಿ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಮುಂದಿನ ದಿನಗಳಲ್ಲಿ ಸಾಕಷ್ಟು ಜೆಡಿಎಸ್ ನ ಲೀಡರ್ಗಳು ಕೂಡ ಕಾಂಗ್ರೆಸ್ನ ಸೇರೋರಿದ್ದಾರೆ, ಆದ್ರೆ ಯಾವುದೇ ರೀತಿಯ ಸ್ಥಾನಮಾನದ ನಿರೀಕ್ಷೆ ಇಲ್ಲದೆ ಇದ್ರು ಕೂಡ ಪಕ್ಷವನ್ನ ಸೇರ್ತಾರೆ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ರು. ಇನ್ನು 10 ದಿನಗಳಲ್ಲಿ ಇದಕ್ಕೆಲ್ಲಾ ರೀತಿಯ ಒಂದು ಸಂಪೂರ್ಣ ಚಿತ್ರಣ ಸಿಗುತ್ತೆ ಅನ್ನುವಂತ ಹಿಂಟ್ ಅನ್ನು ಕೂಡ ಕೊಟ್ರು. ಎಲ್ಲೋ ಒಂದ್ ಕಡೆ ನೋಡಿದ್ರೆ ಇಬ್ಬರ ಜಗಳದಲ್ಲಿ ಮೂರನೇವರನ್ನು ಲಾಭ ತಗೊಳ್ಳುವಂತ ಲೆಕ್ಕಾಚಾರದಲ್ಲಿ ಆ ಕಾಂಗ್ರೆಸ್ ಇದೆ.
ಆದ್ರೆ ನಂದನ್, ಗಮನಿಸ್ತಾ ಹೋದ್ರೆ ಇಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿದೆ. ಆ ಮೈತ್ರಿ ಆಗಿದ್ರಿಂದಾಗಿ ಅಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗಳನ್ನ ಕಾಂಗ್ರೆಸ್ ಲಾಭ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬಹುದು ನಿಜ. ಆದ್ರೆ ಸುಮಲತಾ ಅವ್ರ ಕತೆ ಏನು? ನಿಜಕ್ಕೂ ಅತಂತ್ರ ಪರಿಸ್ಥಿತಿ ಅಂತ ಹೇಳ್ಬೋದಾ ಅಂತ? ಯಾಕಂದ್ರೆ ಅತ್ತ ಕಾಂಗ್ರೆಸ್ನ ಕಾರ್ಯಕರ್ತರುಗಳು ಕೂಡ ಒಲವು ತೋರ್ತಾ ಇಲ್ಲ, ಇತ್ತ ಬಿಜೆಪಿ ಲೋಕಲ್ ನಾಯಕರುಗಳ ಒಲವಿದ್ರೂ ಕೂಡ ಜೆಡಿಎಸ್ ಒಪ್ಪುವಂತ ಸಾಧ್ಯತೆಗಳಿಲ್ಲ. ಹಾಗಾಗಿ ಮೈತ್ರಿ ಅಭ್ಯರ್ಥಿ ಆಗುವಂತ ಚಾನ್ಸಸ್ ಕಡಿಮೆ ಇದೆ. ಪರಿಸ್ಥಿತಿ ಏನಿದೆ ಸುಮಲತಾ ಅವರ ಪಾಲಿಗೆ?
ಖಂಡಿತ ಪ್ರತಿಮಾ, ಖಂಡಿತವಾಗ್ಲೂ ಸುಮಲತಾ ಅವರ ಪರಿಸ್ಥಿತಿ ಯಾವಾಗ ಮೈತ್ರಿ ಘೋಷಣೆ ಆಯ್ತೋ ಆಗ್ಲೇ ಒಂದ್ ರೀತಿ ಅತಂತ್ರದ ರಾಜಕೀಯ ಪರಿಸ್ಥಿತಿಯಲ್ಲಿ ಸುಮಲತಾ ಅವರು ಸಿಲುಕಿದ್ರು. ಅಂದ್ರೆ ಮೈತ್ರಿ ಅಭ್ಯರ್ಥಿಯ ಆಗುವಂತ ಸಾಧ್ಯತೆಗಳು ಕೂಡ ತೀರಾ ಕಡಿಮೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೂಡ ನಾವು ಗಮನಿಸಿದ್ವಿ, ಒಂದು ಪರಸ್ಪರ ವಾಗ್ದಾಳಿಗಳು ನಡೆದಿದ್ವು. ಸುಮಲತಾ ಅವರ ವಿರುದ್ಧನೇ ದಳಪತಿಗಳು ಬೈದಾಡ್ಕೊಂಡಿದ್ರು.
Yes,
ಆ nikhil kumaraswamy ವಿರುದ್ಧನೇ ಸುಮಲತಾ ಅವರು ಗೆದ್ದು ಬಂದಿದ್ರು. ಅಂದ್ರೆ ಆ ಸೋಲಿನ ಬೇಸರ ಇನ್ನು ಕೂಡ ಜೆಡಿಎಸ್ ಇದೆ. ಭದ್ರಕೋಟೆಯಲ್ಲೇ ಸ್ಥಾನವನ್ನ ಕಳ್ಕೊಂಡಿರೋ ಬೇಜಾರು ಕೂಡ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಮುಂದಿನ ಲೋಕಸಭೆಯಲ್ಲಿ ಜೆಡಿಎಸ್ ಮತ್ತೆ ಗೆಲ್ಲಬೇಕು ಅನ್ನುವಂಥ ಆಟದಲ್ಲಿದೆ.
okay,
ಹಾಗಾಗಿ Sumalatha ಮೈತ್ರಿ ಅಭ್ಯರ್ಥಿ ಆಗುವಂಥದ್ದು ಬಹಳಷ್ಟು ಕಡಿಮೆ ಅಂತಾನೆ ಹೇಳಲಾಗ್ತಿರ್ತಕ್ಕಂಥದ್ದು ಪ್ರತಿಮಾ.
yes Nandan, ನಿಜ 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 ನಂದನ್, ತೀವ್ರ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ ಮಂಡ್ಯ ಲೋಕಸಭಾ ಕ್ಷೇತ್ರ. Thank you so much ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.